ಊರಿಂದ ಓಡಿ ಬಂದ ಜೋಗಿನೂ ಅಲ್ಲಾರಿ, ಓಮಿಂದ ಎದ್ದು ಬಂದ ಸತ್ಯನು ಅಲ್ಲಾರಿ, ಹಳ್ಳಿಯ ಸೀದಾ ಸಾದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮ ಊರ್ ಬಿಟ್ಟು ಈ ಊರಿಗೆ ಬಂದಿನಿ. ಹ್ಮ್ ನಾ ಏನು ಕೊಲೆ ಸುಲಿಗೆ ಕಳು ವಂಕರು ಮೊದಲ ಮಾಡಿಲ್ರಿ. ಕೆಲಸ ಇರ್ಲಾರ್ದಕ್ಕ ಈ ಊರಿಗೆ ಬಂದಿದ್ನೆ. ಈ ಊರಿಗೆ ಬಂದು ಎರಡು ತಾಸಾಗಿತ್ರಿ. ಬಸ್ ಸ್ಟ್ಯಾಂಡ್ ಬಾಜು ಕುಂತಿದ್ನೆ. ಒಬ್ರು ಹಿರಿ ಮನುಷ್ಯರು ಬಂದು, ತಮ್ಮ ನಾನು ನಿನಗೆ ನೋಡಾಕತ್ತೀನಿ ಬಾಳ ತಾತು, ನೀ ಯಾರು, ನೀ ಎಲ್ಲವ, ನಿನ್ನ ಹೆಸರೇನು ಅಂತ ಕೇಳಿದ್ರು. ನಾ ಬ್ಯಾರೆ ಊರವ್ರಿ, ಕೆಲ್ಸಕ್ಕಾಗಿ ಈ ಊರಿಗೆ ಬಂದಿನ್ರಿ. ಮೂರ್ ತಾಸ ಆತ್ರಿ ಕೆಲಸ ಹುಡ್ಕಾಕತ್ತೀನಿ, ಕೆಲಸನ ಸಿಗವಲ್ತ್ರಿ. ಅದಕ್ಕೆ ಅವ್ರಂದ್ರು, ನೋಡ್ಪ ತಮ್ಮ, ನಮ್ಮ ಊರಾಗ ನಿನಗೆ ಕೆಲಸ ಕೊಡ್ಬೇಕಾದ್ರೆ ಶ್ರೀಕಾಂತ್ ಗೌಡ್ರು ಒಬ್ರ ಕೊಡ್ತಾರ. ಇಷ್ಟ ಅನ್ನೋದು ಅಟ್ಟ ತಡ ರೀ. ಓಡಿ ಬಂದು ಅವನು ಅಡ್ರೆಸ್ ಕೇಳ್ದ ಮರ್ತು ಬಂದ್ಬಿಟ್ಟೇನಿ. ಮೂರ್ ತಾಸ ಆತಿ ಈ ಊರಾಗ ಏನ್ ಅದಾರೋ ಯಾರು ಇಲ್ಲೋ. ಓಹೋ, ಇಲ್ಲಿ ಯಾರೋ ಬರಕತ್ತಾರಲ್ಲ, ಬರ್ ಬರ್ಲಿ, ಇವ್ರನ್ನ ಕೇಳಿದ್ರಾತು. ಬಾ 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 ಬಾ.
ಹಾಕೊಂಡು ಲಂಗಾದವನಿ ಅದು ಹೊಂಟರೆ ನಿಮ್ಮ ಮೌನಿ, ಕೈ ಮಾಡಿ ಕರಿತಿ ಗೆಟ್ಟ ಗಿಣಿ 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 ಗಿಣಿ. ಹಾಕೊಂಡು ಲಂಗಾದವನಿ ಅದು ಹೊಂಟರೆ ನಿಮ್ಮ ಮೌನಿ, ಕೈ ಮಾಡಿ ಕರಿತಿ ಗೆಟ್ಟ ಗಿಣಿ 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 ಗಿಣಿ. ಹೇಗೆ
ಓ ಹಲೋ, ಓ ಹಲೋ,
ಎಲ್ಲದೀಪ ಝೋಕ್ ಮಾರ.
ಊರಿಗೆ ಬಂದ ಕೂಡ ಚಲೋ ಬಿರ್ದ ಕೊಟ್ಟಲ್ಲ ಯವ್ವ. ಓಹೋ, ಅಲ್ಲೇ ನೋಡ್ತಿ,
ಮತ್ತ
ಇಲ್ಲಿ ನೋಡಿ ಇಲ್ಲಿ.
ಇಲ್ಲಿ ನೋಡಕ್ ಏನೈತ್ರಿ? ಹಳೆ ಹುಂಚೆ ಹಣ್ಣು ಎಲ್ಲ ತೊಳೆದ ಬಾಟ್ಲ.
ಇನ್ನೊಂದ್ ಎರಡೂವರೆ ತಾಸು ತಡಿ, ಆ ಹುಣ್ಸಿನ ಜೊತೆ ಒಂದು ಬೀಜನು ಕೊಟ್ಟು ಕಳಿಸ್ತೀನಿ.
ಅವ್ವ.
ನಮಸ್ಕಾರ.
ನಮಸ್ಕಾರ.
ಏನ ಕಮ್ಮಗದಳೋ ಮಾರಾಯ, ನೀವು ಇದ ಊರವ್ರು ಅಂತ ಕಾಣಿಸುತ್ತ?
ಹೆಂಗ್ ಕಾಣಿಸ್ತಾನೆ ನಿಮ್ ಕಣಗ?
ಹ್ಮ್ ಸಂತೂರ್ ಸೋಪ್ ಹಚ್ಚದಂಗ ಆಗಾಕತೈತಿ. ಏನ ಮರ್ತನಲ್ಲೋ. ಹಾ, ಇವ್ರು ಅವನ ಹೆಸರೇನೋ ಮಾರ.
ಯಾರು?
ಆ ಈ ಶ್ರೀಕಾಂತ್ ಗೌಡ್ರ ನಿಮಗ್ ಪರಿಚಯ ಅದಾರ?
ಪರ್ಚನ ಶ್ರೀಕಾಂತ್ ಗೌಡ್ರು ಅವರು ನಮ್ಮ ಗೌಡ್ರು.
ಎಲ್ಲವಾ ನಿನ್ನಾಲ್ಕುಧ ಉಧ.
ಯಾಕ್ರಿ ಊರ ಕಾಲಿಟ್ಟ ತಕ್ಷಣ ಉದಾ ಉದಾನ ಶುರು ಮಾಡ್ಬಿಟ್ರಲ್ಲ, ಹೆಣ್ಣು ದೇವಿ ಭಕ್ತರು ಅನ್ಸತ್ತ.
ಆ ಹಿರಿ ಮನುಷ್ಯ ಆ ಗೌಡಪ್ಪನ ಹೊಗಳಿದ್ ನೋಡಿದ್ರ ದೊಡ್ಡ ಮನುಷ್ಯ ಅನ್ಕೊಂತ ಮಾಡಿದ್ನಿ.
ದೊಡ್ಡ ಮನುಷ್ಯನ ರೀ ಅವರು.
ಹ್ಞೂ, ನಾವು ಇಂಥ ನೀಚಲಪ್ಪಂಗ ಅದ ನಾವ. ಆ ಗೌಡಪ್ಪಗೆ ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಇರ್ಬೇಕು, ಇದಕ್ಕೊಂದು ಮೂವತ್ತರಿಂದ ಮೂವತ್ತೆರಡು ಇರ್ಬೇಕು. ಈ ಮೂವತ್ತೆರಡ ಎಪ್ಪತ್ತೈದಕ್ಕೆ ಗಂಟೆ ಬಿದ್ದೈತಲ್ಲ, ಎದರ್ಲೆ ಹೊಡಿಬೇಕ ಅವನ್ನ.
ನಮಸ್ಕಾರ. ನಾಲ್ಕನೇ ನಂಬರ್ ಊರ್ ಗೌಡ್ ಶಾಣಿಗೆ.
ಏನೋ ನಾಲ್ಕನೇ ನಂಬರ್. ಹೇ ನಿನ್ನ ಹೆಣ ಎತ್ಲಿ, ಬಂದ ತಕ್ಷಣ ನನಗ ಗೌಡಪ್ಪಗ ಸಂಬಂಧ ಕಟ್ಟಕತ್ತಿಯಲ್ಲ, ಏನ್ ಬಂದತೆ ನಿನಗ?
ಮತ್ತ ನೀವ ಅಂದ್ರಲ್ರಿ ಅವರು.
ಈ ನಮ್ಮನೆ ಏನೋ ಮಾಡ್ಲಿಲ್ಲ ಅಪ್ಪ ನಾನು. ನಾ ಎದಕ್ಕಂದ್ರ ಗೌಡಪ್ಪನ ಮನ್ಯಾಗ ನಾನು ಕೆಲ್ಸಕ್ಕದೇನ್ರಿ.
ಓ, ನೀವು ಅಲ್ಲೇ ಅದಿರಿ?
ಹ್ಞೂ.
ಕೆಲ್ಸ ಪಾಸ್ ಆತ್ ನಂದೀಗ.
ಏನ್ರಿ ಅದು ಪಾಸ್ ಆಗಿದ್ದು?
ಹಂಗಲ್ರಿ, ದಿಕ್ಕಿಲ್ಲದ ಪರದೇಶಿ ರೀ ನಾ.
ಯವ್ವ ನೀನಾ?
ತಿನ್ನ ಕೂಳಿಲ್ಲ, ಕುಡಿಯಕ ಬೀರಿಲ್ಲ, ನೀರು ನೀರು ನೀರಿಲ್ಲ ನೀರು.
ಎರಡೂ ಇಲ್ಲ ಅಂದ್ರೂ ಭೂಮಿ ಮೇಲೆ ಲಜ್ಜಿಗೆಟ್ಟು ಬದುಕಿರಲ್ಲ ನೀವು, ಗಾಳಿ ಮೇಲೆ ಬದುಕಿರಿ.
ಹ್ಞೂನ್ರಿ, ಗಾಳಿ ಮ್ಯಾಗ ಬದುಕೇನ್ರಿ. ದಯವಿಟ್ಟು ಆ ಗೌಡಪ್ಪನ ಮನ್ಯಾಗ ಒಂದು ಕೆಲಸ ಕೊಡಸ್ರಿ.
ಕೆಲಸ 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 ಯಾಕ್ರಿ ಇಷ್ಟು ಬೇಡ್ಕೊಳತ್ರಿ? ನೀವು ಕೇಳೋದಚ್ಚ, ನಾವು ಕೊಡ್ಸೋದಚ್ಚ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹೌದ್ರಾ?
ಗೌಡಪ್ಪಗೆ ಹೇಳಿ ನಿಮ್ಗೊಂದು ಕೆಲಸ ನಾ ಕೊಡಿಸ್ತೀನಂತ. ಯಾಕಂದ್ರೆ ಗೌಡಪ್ಪನ ಮನೆಯಾಗ ಎಲ್ಲ ನಡೆಯೋದು ನಂದು.
ಹೌದ್ರೇ?
ಓ
ಹಂಗಂದ್ರ ಅವನವನು ಮುನ್ಸಿಪಾಲ್ಟಿಗೆ ಹೋಗೋದ ಬೇಡ.
ಯಾಕ
ಪೈಲೆಲ್ಲ ನಿಮ್ ಕಡೆ ಬಂದ್ಕೊಳ್ಳಿ ಸಹಿ ಮಾಡಿ ಒಗದ ಬಿಡೋದು. ಈಗ
ಅಂದಂಗ ಏನೇನ್ ಕೆಲಸ ಮಾಡ್ತೀರಿ?
ಏನು ಮಾಡಬೇಕ್ರಿ ಇನ್ನು?
ಏನು ಮಾಡ್ಬೇಕು?
ಏನು ಮಾಡ್ಬೇಕ್ರಿ? ಬರೇ ನೀವು ಬಟ್ ಮಾಡಿ ತೋರ್ಸ್ರಿ, ಅವನು ನೆತ್ತಿ ಮ್ಯಾಗ ಹೊತ್ತು ಮಾಡ್ತೀನಿ ಅದನ್ನ.
ಹಂಗ ನಿಮ್ಗೆ ಗಾಡಿ ಹೊಡ್ಯಕ್ ಬರುತ್ತಾ?
ಆ ಬ ಬರುತ್ತಾ ಗಂಡಸರಿಗೆ ಶಬ್ದ ಇದು ಒಂದಾಗಿ ಬರಂಗಿಲ್ಲ ನಾನು.
ಯಾವ್ದ್ರಿ ಅದು?
ಗಂಡಸರು ಹೊಡಿಲಾರ್ದ ಗಾಡಿ ಯಾವ ಉಳಿದಿಲ್ಲ. ಅವನವನ ಒಂದು ಮೂರು ಗಾಲಿ ಟಮ್ ಟಮ್ನಿಂದ ಹಿಡ್ದವನವನ ಟೆನ್ ಲಾರಿ ಲಾರಿ ಮಟನು ಹೊಡೆದ ಮಕ್ಕಳು ನಾವು. ಕೊಟ್ ನೋಡ್ರಿ ನೀವು, ಬರೀ ಗಾಡಿ ಕೊಟ್ ನೋಡ್ರಿ, ಟಾಪ್ನ್ಯಾಗ ಹಾಕಿ ಕ್ಲಚ್ ಹಿಡ್ದ ರೇಸ್ ಒತ್ತಬಾರ್ದ ಒತ್ತಿದ್ವಿ ಒಂದು ಗೋವಾ ಬೀಚ್ ಮುಟ್ಟಿರ್ಬೇಕು, ಇಲ್ಲ ಸ್ಟೇಷನ್ ಇರ್ಬೇಕು.
ಹ್ಮ್ ಹ್ಮ್ ಏ ಯಪ್ಪ, ಬಂದ ತಕ್ಷಣ ಸ್ಟೇಷನ್ಗೆ ಕಳ್ಸಾಕ್ ನಿಂತಿಯಲ್ಲೋ
ನಾವು ಟ್ರಿಪ್ ಮಾಡೋ ಮುಂದೆ ಒಂದು ಎರಡ್ ಸಾವಿರ ರೂಪಾಯಿ ಅವ್ರ ಸಲುವಾಗಿ ತೆಗೆದಿಟ್ಟಿರ್ತೀವಿ.
ಹಂಗ. ಮತ್ತ ಹೊಲದಾಗ ನೀರ್ ಹಾಸಕ್ ಬರುತ್ತಾ?
ಹಾ, ಹೊಲ ಅದು ನಾ ನೀರು ಕೊಟ್ ನೋಡ್ರಿ, ಅವನು ಅವನು ಒಡ್ಡ ಹೊಡಿಬಾರ್ದು, ಒಡ್ದ ಅವನು ನಾವು ನೀರು ಹಾಸಿದ್ನೆ ಬಾಜು ಬಾಜು ಹೊಲದಾಗ ಹೋಗಿರ್ಬೇಕು ಅವು.
ಹ್ಮ್ ನೀವ ಹಾ ನಮ್ಮನೆ.
ಆದ್ರ ಒಂದು ಕಂಡೀಷನ್, ಹೊಲ ಸ್ವಚ್ಛ ಇರ್ಬೇಕು ನನಗ, ಅಂದ್ರ ನೀರ್ ಹಾಸವ.
ಏನ್ರಿ ಅದು? ಬಂದಿ ಬಾ ಜೋಕುಮಾರ, ಸ್ವಚ್ಛ ಮಾಡಿ ಕೊಡಂಗಿದ್ರ ನೀನ ಬೇಕಾಗಿತ್ತನ ನೀರು ಬಿಡಾಕ?
ಆ ನಮ್ಮದು ಹಂಗ ಇಂಟ್ರೆಸ್ಟ್ ಇರ್ತೈತಿ ಅದ್ರ ಮ್ಯಾಗ. ನಾವು ನೀರ್ ಹಾಸ್ತಿರ್ಬೇಕು, ಒಳ್ಳೆ ಭಕ್ತಿಯಿಂದ ನೀರ್ ಹಾಸೋ ಮಕ್ಕಳು ನಾವು. ಹಿಂಗ ನೀರ್ ಹಾಸೋ ಮುಂದೆ ಅಲ್ಲಿ ಕಲ್ಲು ಮುಳ್ಳು ಕಾಂಗ್ರೆಸ್ ಗಿಡ ಬಂತಂದ್ರೆ ಏನು ಹೊಯ್ಕೊಳ್ಳೋಣ, ಮೂಡ್ ಮೂಡ್ ಹಾಳಾಗತ್ರಿ, ಕಾಂಟ್ರೆಂಟೇಷನ್ ಹಾಳಾಗತ್ ನಮ್ಮದು.
ಅಯ್ಯೋ ನಿನ್ನ ಕಾಂಟ್ರಂಟೇಷನ್.
ಅದ ಇಂಗ್ಲೀಷ್ನಾಗ ಹಾ ಇಲ್ಲ ಟಪ್
ಚಿತ್ತ ಚಿತ್ತ ನೆದರು ಒಟ್ಟ ಹಾಳಾಗಬಾರ್ದು.
ಹಾ ಹಾ ಅದ ಅದ ರೀ. ಹಾ ಇಲ್ರಿ,
ನಿಮ್ಮನ್ನ ನೋಡಿದ ತಕ್ಷಣ ಗೊತ್ತಾತ್ರಿ ನಿಮ್ಮ ಪೈಪರ ಹೆಂಗಿರಣ,
ಹಾ
ನೀವು ನೀರರ ಹೆಂಗೆಂಗ ಜಿಗಿಸ್ತೀರಣ್ಣ ಅಂತ.
ಬರೇ ಪೈಪ್ ಆಟ ನೋಡ್ರಿ ನೀವು, ಇನ್ನೂ ಪಂಪ್ಸೆಟ್ ರೂಮ್ ತೋರ್ಸಿಲ್ ನಿಮಗನಾ. ಅವನವನ ಚಾವಿ ತೆಗಿಬಾರ್ದ ತೆಗದ ಹಸಿರು ಬಟನ್ ಒತ್ತಕಬಾರ್ದು ಒತ್ತಗದ್ನ್ಯಾ ಒತ್ಕಾಕ ಬರಂಗಿಲ್ಲ.
ಹೊತ್ಕೊಂತ್ರಿ, ಚಿಂತೆ ಮಾಡ್ಬೇಡ್ರಿ. ಗೌಡ್ರಿಗೆ ಹೇಳಿ ನಿಮ್ಗೊಂದು ಕೆಲಸ ನಾ ಕೊಡಿಸ್ತೀನಿ.
ಸಾಕು ಬಿಡೋ, ಅವ್ನು ಅರ್ಧ ಯುದ್ಧ ಗೆದ್ದಿದಂಗಾತ್ ನನಗೆ. ಇದು ಇಬ್ರ ಮಾತಾಡಕತ್ತೀವಿ, ನಮ್ಮದು ಇನ್ನೂ ಮಾತುಕತೆ ಆಗಾಕತೈತಿ, ಪರಿಚಯನ ಆಗವಲ್ತ.
ಹೌದು, ಪರಿಚಯ.
ನಿಮ್ದು ಹೆಸರೇನು?
ನನ್ನ ಹೆಸರು ವಾ, ನೀವೇನ್ ಮಾಡಕತ್ತೀರಿ ಅಲ್ಲಿ ಕುಂತು?
ಇಲ್ಲಿ ಬೋರ್ ಹಾಕಿದ್ರ ಎಷ್ಟು ಇಂಚ್ ನೀರು ಬೀಳ್ಬೋದು ಅಂತ ವಿಚಾರ ಮಾಡಕತ್ತೀವಿ.
ಅಯ್ಯಪ್ಪ, ಯಾಕೆ ಅಲ್ಲೇ ಕುಂತು ಯಾಕೆ ವಿಚಾರ ಮಾಡಕತ್ತಿದ್ರಿ?
ಅವು ಎಲ್ಲ ಕಾಯಿ ಮ್ಯಾಗ ಡಿಪೆಂಡ್ ಆಗಿರ್ತವೆ.
ಹಾ ಹಾ ಹಾ
ಅವು ಕಾಯಿ ಹಿಂಗ ಉಳುತ್ತಂದ್ರ ಓ ಇಲ್ಲಿ ನೀರು ಬೀಳುತ್ತ, ಅಳಿಗಾಡಬೇಕದು ಕಾಯಿ ಹಿಂಗ ನಿಗರ್ ನಿಂತು ಇದು ಗಾಟ್ ಐತಿ, ಇಲ್ಲಿ ಏನು ಬೀಳಂಗಿಲ್ಲ.
ಇಲ್ಲ ಅಂದ್ರ ಒಂದು ಕೆಲಸ ಮಾಡ್ರಿ, ಒಂದು ಕಲರ್ ಟಿವಿ ಕುಂದ್ರಿಸಿ ಕೊಟ್ಟು ಬಿಡ್ತೀನಿ. ಅವನವನು ಡಿಜಿಟಲ್ ಸೌಂಡ್ ಬೆಳ್ಳ ಬೆಳ್ಳತನ ಹಚ್ಕೊಂಡು ಒದರ್ಸ್ಕೊಂತ ನೋಡ್ಕೊತ ಕುಂದ್ರ ನೀರ್.
ಬ್ಲೂಟೂತ್ ಕನೆಕ್ಟ್ ಆಗುತ್ತನ?
ಏನೋ ಊರಿಗೆ ಹೊಸಬ್ರದ್ರಿ, ಕೆಲಸ ಕೇಳ್ಕೊಂಡು ಬಂದಿರಿ ಅಂತ ಹೇಳಿ ಸಲಿಗೆಲೆ ಮಾತಾಡಕತ್ರ ಬಹಳ ಮಾತಾಡಕತ್ತಿರಲ್ಲ ಯಾಕ?
ಹಂಗ ಮಾತಾಡಬೇಡ್ರಿ, ನನ್ನ ನಂಬ್ರಿ, ನನ್ನ ನಂಬ್ರಿ.
ಹಾ, ನನ್ನ ನಂಬ್ರಿ, ನನ್ನ ನಂಬ್ರಿ, ಕೈಯಾಗ ಕೊಡ್ತೀರಿ ಪ್ಲಾಸ್ಟಿಕ್ ಚಂಬ್ರಿ.
ಹೋಲ್ಬೇಡ್ರಿ.
ನಂಬಬೇಕಂತೀವ್, ನನ್ನ ನಂಬಬೇಕು.
ನಿಮ್ ಹೆಸರು?
ನನ್ನ ಹೆಸರು ಗೌರಿ ಅಂತ.
ಗೋ ಏನ್ ಸ್ವೀಟ್ ಐತ್ರಿ ನಿಮ್ ಹೆಸರು?
ನಮ್ಮಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ದಾರಿ,
ಏನು ಮಾಡಿಸಿದರಿ?
ಮಂಡಿಗೆಡ್ಸಿನ ಹೋಳಿಗೆ.
ಅದಕ್ಕ ಮೂಗು ಮಂಡ ಐತಿ ಇದ್ರದ್ದು.
ನನ್ನ ಮಗಿನ ಮೇಲಕ ನಿಮ್ಮ ಕಂಡ. ಮತ್ತೆ ನಿಮ್ಮ ಹೆಸರು ಹೇಳಿಲ್ಲ.
ಮತ್ತ ನಂದು ಅಲ್ಲೇ ಬಾಜುನ ಐತಿ.
ಬಾಜುದಾಗ
ಇಲ್ಲ, ಆ ಸರ್ಕಲ್ಗೆ ಓಡಾಡಿ ಬಂದ್ಬಿಡು.
ಅಲ್ಲ ಇಲ್ಲ
ಹಂಗಲ್ರಿ, ನಿಮ್ ಹೆಸರು ಬಾಜುನ ನನ್ನ ಹೆಸರು ಐತಿ.
ಅದಂಗ್ರಿ ಗೌರಿ.
ಈಗ ನಿಮ್ಮ ಹೆಸರೇನು? ನನ್ನ ಹೆಸರು Isha. Gauri plus Isha is equal to Gaurisha.
ಬಹಳ ಚಂದ ಐತ್ರಿ. ಆ ದೇವ್ರ ಎಷ್ಟು ಶಾಣೆ ನೋಡ್ರಿ, ಒಂದ್ರೊಳಗೊಂದು ಹೆಂಗ ಸಿಗಿಸಿಟ್ಟಾನ.
ಅದಕ್ಕ ಅವನಿಗೆ ಸೃಷ್ಟಿಕರ್ತ ಬ್ರಹ್ಮ ಅಂತ ಹೆಸರು ಇಟ್ಟಾನ.
ಆತೇಳ್ರಿ, ಚಿಂತೆ ಮಾಡ್ಬೇಡ್ರಿ, ನಿಮಗೊಂದು ಕೆಲಸ ಸಿಕ್ತು ಅಂತ ತಿಳ್ಕೊಳ್ರಿ.
ಹೌದ್ರಿ? ಒಂದ್ ವೇಳೆ ಆ ಗೌಡಪ್ಪನ ಮನ್ಯಾಗ ನೀವು ನನ್ನ ಕೆಲ್ಸಕ್ಕೆ ಇಟ್ಟಿದ್ದ ಕರ್ರೆ ಆತಂದ್ರ ನೀನೇ ನನ್ನ ಭಾಗದ ದೇವತೆ.
ದೇವತೆ ಮಾಡಿದ್ರೆ
ಹೊಡಿಬೇಡ ಮಾವ ಹೊಡಿಬೇಡ, ಮನಿ ಮುಂದ ಹಾರ್ನ ಹೊಡಿಬೇಡ, ಹೊಡಿಬೇಡ ಮಾವ ಹೊಡಿಬೇಡ, ಮನಿ ಮುಂದ ಹಾರ್ನ ಹೊಡಿಬೇಡ, ನಮ್ಮವ್ವಗ ಬರ್ತೈತಿ ನೋಡ ಡೌಟ. ಸೌಂಡ ಮ್ಯಾಲ ತಿಳ್ಕೊಂತನ, ನಿನ್ನ ಗಾಡಿ ಬಂತಂತ ಸೌಂಡ ಮ್ಯಾಲ ತಿಳ್ಕೊಂತನ.
ಕಡಬೇಡ ನೀ ಕಡಬೇಡ, ಹಿಂಗ ನನ್ನ ಕಡಬೇಡ, ಓಡಬೇಡ ನೀ ಓಡಬೇಡ, ನೋಡಿ ಒಳಗ ಓಡಬೇಡ. ಇಷ್ಟ್ಯಾಕ ಜಾತಿ ಗಿಡ್ಡ ಗಿಳಿಯ, ನಾಗಬೇಕ ನಿಮ್ಮಪ್ಪನಳಿಯ, ಎಗಿಡ್ಡಿ ನಾಗಬೇಕ ನಿಮ್ಮವ್ವನಳಿಯ. ನಾಗಬೇಕ ನಿಮ್ಮಪ್ಪನಳಿಯ, ಎಗಿಡ್ಡಿ ನಾಗಬೇಕ ನಿಮ್ಮವ್ವನಳಿಯ.
ಹೊಡಿಬೇಡ ಮಾವ ಹೊಡಿಬೇಡ, ಮನಿ ಮುಂದ ಹರ್ನ ಹೊಡಿಬೇಡ.
ಕಡಬೇಡ ನೀ ಕಡಬೇಡ, ನನ್ನ ಹಿಂಗ ಕಡಬೇಡ.
ಚಾರ್ಸ
ಹೊರಗ ಬರುಮಾಟ ಆರ ನಡಿಯಾವ, ಕೈಯಾಗ ಸಿಕ್ಕಾರ ಕಲ್ಲ ಕಡಿಯಾವ.
ಗಂಡಸರ ಜನಮನ ಇಟ್ಟು ಹುರುಪಿಗೆ ಎಬಸ್ತೀರಿ, ಆಮೇಲೆ ತಣ್ಣಗೆ ಮಾಡ್ಬಿಡ್ತೀರಿ. ಇದು ಇದು ಇವನ್ ಥೋ ಇವನು ಇವಂದು ಇವಂದು ಮನೆ ಅಡ್ರೆಸ್ ರೀ, ಮನೆ ಅಡ್ರೆಸ್.
ಅಯ್ಯಯ್ಯೋ, ಇನ್ನೂ ತನ ಹೇಳಲಿಲ್ಲ ನಾನು.
ಅದು ನೀವು ಬಿಡಬೇಡಮ್ಮ ಬಿಡಬೇಡ ಅಂದಿರಲ್ಲ, ಅದನ್ನ ಎಲ್ಲಿ ಬಿಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ.
ಒಂದು ಕೆಲಸ ಮಾಡಿ, ಇಲ್ಲಿ ನಿಂತ್ರ ಸೀದಾ ಹೋಗ್ರಿ, ಎಡಕ್ ತಿರುವ್ರಿ, ಬಲಕ್ ಹೋಗ್ರಿ, ಎಡಕ ಬಲಕ ಎಡಕ ಬಲಕ ಎಡಕ ಬಲಕ. ಯಾಕ ಏ
ಕೆಲಸನ ಬ್ಯಾಡ ನನಗೆ. ಇನ್ನೇನ್ರಿ ಸೀದಾ ಎಡಕ ಬಲಕ ಬಲಕ ಹೊಳಕ ಬಲಕ ಹೊಳಕ ಎಟ್ಟಂತ ಹೊಳಬೇಕನ?
ನೀವು ಹಂಗ ಹೊಳ್ಯಾಡ್ದಾಗ ಗೌಡಪ್ಪನ ಮನಿ ಸಿಗತ್ರಿ,
ಅದು ಎಂತ ಸಂಧ್ಯಾ ಕಡ್ಸ ನೀವ ಮನಿ?
ಒಟ್ಟ ಸಿಗತ್ ಹೋಗ್ರಿ.
ಹೌದು ಅನ್ನಂಗ ಈಗ ನಾನು ಅಲ್ಲಿ ಹೊಕ್ಕಿನಿ, ನೀವ್ ಯಾವಾಗ ಬರ್ತೀರಿ?
ಹಾ, ನೀವು ಮುಂದೆ ಹೋಗೋದ್ರೊಳಗ ನಾ ಹಿಂದ ಹಿಂಡ್ಕೊಂಡು ಬಂದ ಬಿಡ್ತೀನಿ. ಪ್ಯಾನ ಪ್ಯಾನ
ಆ ಹ್ಯಾಂಡ ಹಿಂಡ್ಕೊಂಡ ಏನ್ರ?
ಹಾಲು ಹಾಲು ಹಾಲು.
ಓ, ನೀವು ಹಾಲು ಹಿಂಡ್ಕೊಂಡ್ ಬರ್ತೀರಿ. ಬರ್ರಿ ಬರ್ರಿ, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ, ನಾ ಹಾಲ್ನಾಗ ನಾ ಹೆಪ್ಪ ಹಾಕ್ತೀನಿ.
ಹ ಏನಂದ್ರಿ? ನೋಡ್ರಿ ಹೆಂಗೈತಿ ಗತ್ತ. ಶಿವಂತ್ ಇವತ್ತರ ಊರ್ ಕಾಲಿಟ್ರೆ ಕೆಲಸ ಬೇಕು ಅಂತ ಕೇಳಾರ, ಆಗ್ಲೇ ಹಾಲಿಗೆ ಹುಳಿ ಹಿಂಡಾಕ್ ಹೊಂಟಾರ ಇವ್ರು. ಸಿಗ ಮಗನ ಎಲ್ಲ ಸಿಕ್ತೆ ನಿನ್ನ ಕೂಳು ಬೇಸ್ ಹಾಕವನ ನಾನು, ಗೊತ್ತಾಗತ್ತೆ ನಿನಗೆ ನನ್ನ ಕೈ ರುಚಿ ಹೆಂಗೈತೆ ಅಂತ. ಇಲ್ಲಿ ಯಾರೋ ಹೊಸಬ್ರು ಬರಾಕತ್ತಾರಲ್ರಿ, ಇವ್ರಿಗೊಂದಿಟ್ಟು ಮಜ್ಜೆ ಮಾಡೇ ಕೈ ಬಿಡತೀನಂತ. ಮೇರೆ ಸಪನೋ ಕಾ ವೋ ರಾಜಾ, ಮೇರೆ ದಿಲ್ ಕಾ ವೋ ರಾಜಕುಮಾರ್, मैं तो उसकी दीवानी बनूंगी, उस पे आने लगा मुझको प्यार, करते हो उसका मैं अब इंतजार, ये तो है तुझको पता।
ನಮ್ಮ ಸಾಕ ಹೊಂಟಿ ನೀ ಎಮ್ಮೆ, ನಮ್ಮೆ ಸಾಕ ಹೊಂಟಿ ನೀ ಎಮ್ಮೆ, ಮವ ಕರಿ ಬ್ಯಾಡೋ ನೀ ನನ್ಗ ಎಮ್ಮೆ, ಕೊಡೋದಿಲ್ಲ ನಾ ಚುಮ್ಮಿ, ಬೈತಾಳು ನಮ್ಮಮ್ಮಿ, ಮೊನ್ನೆ ಕೌಲಿಯಾಗ ಕಳಿಸಿದ ಗೊಮ್ಮೆ. ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ.
ಓ ಯಾರು ತಿಪ್ಪುಲ ತುಂದಲಿ ಇವನೇನು ಪರಮಾತ್ಮ ಅಮ್ಮನಿಗೆ ಕಾದ ಪಾರ್ವತಿ ಇರಬಹುದೇ, ಇಲ್ಲ ಶ್ರೀಕೃಷ್ಣನಿಗೆ ಕಾದ ಲಾದ ಇರಬಹುದೇ, ಇಲ್ಲ ಇವನು ನನಗಾಗಿ ಕಾದ ಮಿಯಾ ಖಲೀಫ ಇರಬಹುದೇ, ಏನು ಸನಿ ಲಿಯೋನ್ ಇರಬಹುದೇ? ಅಲ್ಲ, ಅಲ್ಲಿಕ್ಕಿ ನನ್ನ ಸಂಬಂಧ ಕಾದ ಗೀತಾ ಮಂದಲ್ಗಿಲಿದಲ್ಲ, ಈಕಿನ ಹಿಂಗ ಕಲೀಲ್ಬಾದ ನಮ್ಮ ಭಾಷೆದ ಕಲೀನು. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಲಕ್ಷ್ಮೀ ದೇವಿ ತೇರ, ನನ್ನ ಬೆಳೆಸೈತೆ ಗೋಕಾಕ ಊರ.
ಏನ ಅದಕ್ಕ? ಹೌದಾ?
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶೂರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಲಕ್ಷ್ಮೀ ದೇವಿ ತೇರ, ನನ್ನ ಬೆಳೆಸೈತೆ ಗೋಕಾಕ ಊರ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏನೋ ಅಂದ್ಯಲ್ಲಪ್ಪ?
ಅದಲ್ಲಿ ಪದ್ಧತಿ ಫಲಕರೊಳಗೆ ಮಾತಲ್ಲ ನಮತ್ಕಾಲಗಳು.
ಯವ್ವ, ಏ ನಿನ್ನ ಮಾನಗೇಡಿ, ಊರಿಗೆ ಹೊಸದಾಗ ಕಾಲಿಟ್ಟಂಗ್ ಕಾಡ್ತಿದ್ದೆ, ಆಗ್ಲೇ ಹೆಣ್ಮಕ್ಳು
ಹಂಗಲ್ಲವಿ, ಈಗ ಯಾರಾದ್ರೂ ಸಿಕ್ಕಲ ಎದ್ದು ಕೈ ಮ್ಯಾಲೆತ್ತಿ ಮಾತಲ್ಲ ನಮತ್ಕಾಲಗಳು.
ಎತ್ತೆತ್ತಿ ಮಾಡೋದು. ನಮಸ್ಕಾರ. ಅಯ್ಯೋ ನಿನ್ನ ನಾಲ್ಗೆ,
ನನ್ನ ನಾಲ್ಗೆ ಸ್ವಲ್ಪ ಅಂತಂತೀವಿ ಅಂತಂತ.
ಏನ ನಿಮ್ಮ ನಾಲ್ಗೆ ಅಂಟೈತ್ಯಾ?
ಹಾ, ಅದೊಂದು ದೊಡ್ಡ ಸ್ಟೋರಿ ಐತಿವಿ.
ಅದ್ಯಾಕ್ರಿ ಹಂಗೈತಿ? ಅದನ್ನ ಸಣ್ಣದ್ ಮಾಡಿ ಹೇಳ್ರಿಲ್ಲ.
ನಾನು ತನ್ನ ತೂತಿದ್ದೆ.
ತೂತ
ಆ ತೂತಲ್ಲ ಯವ್ವ, ಈ ತೂತು.
ಅದು ಕೋಸು.
ಹ್ಮ್, ನಾ ಉತ್ತದ ಖುಷಿಗೆಲ್ತಿಲ್ಲಿ ನಮ್ಮ ಮಾಮ ಹೈನಕ್ಕ ಒಂದು ಗೊದ್ದಮಿ ಕೊತ್ತಿದ್ದ, ಅದು ದಿನಕ್ಕೆ ಎಂತ ಲಿತಲ ಹಾಲು ಹಿಂತಿತ್ತವಿ.
ನಿಮ್ಮ ಕಡೆ ಎಲ್ಲ ಗೊಡ್ಡಮಿ ಹಾಲು ಹಿಂಡುತ್ತ?
ಅವಿ ಅದಕ್ಕೆ ತಲಗ ಚಲಿಗಿ ತಗೊಂಡು ನೀಲು ಗೊಜ್ಜೆ ಹಿಂದಾವ್ ತಿಂದಿಲೇಬೇಕ. ಅವಿ ಆ ಗೊದ್ದಮಿ ಹಿಂದ ಕಾಲ್ನನ ನಾನ, ಯಾಕಂದ್ರ ಆ ಗೊದ್ದಮಿಗಿ ಕ್ವಾನ್ ಅಂದ್ಲು ನಾನು, ಕಲಾ ಅಂದ್ಲು ನಾನು.
ಅದ ಹೆಂಗ್ರಿ? ಏನು ಅಂದ್ರಲ್ಲ
ಅದವಿ ಆ ಗೊದ್ದಮಿಗೆ ಕ್ವಾನ್ ಅಂದ್ಲು ನಾನು, ಕಲಾ ಅಂದ್ಲು ನಾನು.
ಅನ್ಬೇಡಪ್ಪ, ಅಪಾರ್ಥ ಆಗುತ್ತೋ ಅದು.
ಯಾಕ ಯಾಕೆ ಏನಿದೆ
ಕೋಣಂದ್ರು ನೀನ
ಯಾವ ಹಂಗ ತಿಳ್ಕೊಳಕ್ ಹೋಗ್ಬೇಡ ಅಂದ್ರೆ ಸಣ್ಣ ಕೊನಿನ ಕಲ ಇದ್ದಂಗ ನಾ ಅದಕ್ಕೆ.
ಕರ.
ಹಾ, ಅದಕ್ಕೆ ನಮ್ಮ ಮಿಮ್ಮಿಗೆ ಒಂದು ಹೊಲಸು ಚಟ ಇತ್ತವಿ.
ಹ್ಮ್
ಅದ್ರ ಮುಂದೆ ಯಾವಲೇ ಜಾನಪದ ಹಾದ ಹಚ್ಚಿದಂದ್ರ ಅದು ಒತ್ತ ಡ್ಯಾನ್ಸ್ ಮಾತಿತ್ತವಿ.
ಹ ಹೆಂಗ
ಅದು ತೇಮ್ ತು ತೇಮ್ ನಮ್ಮ ಗೊದ್ದೆಮ್ ಹಿಂಗ ಡ್ಯಾನ್ಸ್ ಮಾತಿತ್ತ.
ಅಂದ್ರೇನ? ನನ್ನ ಗೊಡ್ಡಮ್ಮಿ ಮಾಡಿದ್ರೆ
ಏ ವಿವಾದ ಅವ್ವ, ಹಿಂದೆ ಓದಿಲ್ಲಕ್ ಹೋಗ್ಬೇಡ ಯವ್ವ, ಯಾಕಂದ್ರೆ ನನಗೆ ಮೂಲವ್ಯಾಧಿ ಆಪರೇಷನ್ ಆಗೈತಿ.
ಯಾಕೋ?
ಅವೇನ ಹೊಲಿಗೆ ಬಿಚ್ಚಲ್ ನೀ ಏನ್ ದಬ್ನ ತಗೊಂಡು ಹಾಕ್ತೀಯ?
ಮತ್ತಿನ್ನೇನ್ರಿ, ನನಗೆ ಗೊಡ್ಡಮ್ಮೆ ಅಂತೀರಾ?
ಹಂಗಲ್ಲವಿ, ನಾ ಉದಾಹರಣೆ ಹೇಳಿನ್ಯಾ.
ಓ, ಉದಾಹರಣೆಗಾಗಿ.
ಅದಕ್ಕೆ ಯಾನೊಬ್ಬ ಅದ್ರ ಮುಂದೆ ಹದ ಹಚ್ಬಿತ್ತನು, ಅದು ಓದ್ಕೋತ ಬಂದಿದ್ದ ನಾಲ್ಕು ಕಾಲ್ ನನ್ನ ಬಾಯಾಗಿತ್ತ ಕತಿಪಿತಿ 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 ತುದು ಬಿತ್ತ. ಅಂದ್ರೆ ನಂದು ಹೊಲಗ ತಿಕ್ಕೊಂಡಿದ್ದಿನ ಅದು ಹೊಲಗ ಬಲವಂತ ಅವನು ಅವನು.
ಅಯ್ಯೋ ಪಾಪ ಪಾಪ ಪಾಪ, ನಿಮ್ಮ ಕತೆ ಕೇಳಿ ನನಗಳ್ಳ ಚುರ್ರನ ಕತ್ ನೋಡ್ರಿ. ಹೌದು, ಕಾಲಿಟ್ಟು ಹೊಗೈತಿ ಅಂದ್ರಲ್ಲ, ಅದನ್ನ ಪೂರ್ತಿ ಇಟ್ಟತೆ, ಅರ್ಧಂಬರ್ಧ ಎಲ್ಲಾರ ಸಿಕ್ಕೊಂಡೈತೆ.
ಹಾ ನಾಲಿ ತೀತಿ ಕಂಬ್ಲ ಕುಂತಿಲೇವ
ಹಂಗಲ್ರಿ, ಒಂದ್ ಇಕ್ಕಳ ಇದ್ರ ತೊಗೊಂಬರ್ರಿ, ಹಿಡಿದು ಕಿತ್ತಿ ಕೈಯಾಗರ ಕೊಡ್ತೀನಿ.
ಅಂದ್ರೆ ಏನು ಮತ್ತೆ ನನ್ನ ಜೀವ ಹೊದ್ಯಾಕ ಬಂದೆ ನೀ ಇಲ್ಲಿಗೆ?
ಇಲ್ಲಿ ಯಾರ ಮನೆಗ್ ಬಂದಿದ್ರಿ?
ಈ ಊಲಿಗೆ, ಈ ಊಲಿನ ಅಗಬ್ಬ.
ಹ, ಗಬ್ಬಾಗಿರಿ.
ಹಾ ಗಬ್ಬಾಗಿನಿ ನಿನ್ನಿಲ್ದ ಮೊನ್ನೆ ಬಾಯಿ ಅಂತ ಹೋಗಿ ನೀ ಸ್ಕ್ಯಾನಿಂಗ್ ಮಾಡ್ಯಲ್ಲ, ನಾಲ್ದಿಂದ ನಾದ ಬಾಯಪ್ಪ ಕಾಲ್ ಕೊತ್ತ ಹಿಲಿತನಂತ ಹೇಳ್ಯಲ್ಲ. ಇವನವನು ಗನ್ಸಲಿಂದಲೇ ಗಬ್ಬಕ್ಕಲ್ಲ.
ನೀವ ಅಂದ್ರಿ ಗಬ್ಬು ಅಂತ?
ಹಂಗಲ್ಲ, ಈ ಊಲಿನ ಅಗಲ್ಬ ತಿಳಿಮಂತ ಐದು ವರ್ಷಕ್ಕೊಮ್ಮೆ ದುಮ್ತೀನಿ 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 ಅಂತಲ್ಲ ತಿಳಿಕಂತ ಹೌದಲು.
ಆಗರ್ಭ ಶ್ರೀಮಂತರು. ಹಾ,
ಅವಳ ಕಾಸ ನಮ್ಮ ಮಾವ, ನಾನು ಹುಲಿಯಂತ ಅಲಿಯ.
ಅಯ್ಯೋ ನನ್ನ ಹುಲಿಯ ಎಲ್ಲೈತೋ ನಿನ್ನ ಹುಲಿ?
ಅಲ್ಲೇ ಮನ್ಯಾಗ ನಾಲ್ಕು ಕಾಲು ಮ್ಯಾಲ ಬಂದ್ ಮಕ್ಕೊಂದತಿ.
ಬಿಟ್ಟು ನೋಡಿದ್ರ ಕಥಿನ ಏನು ಹೇಳೋ ಯಪ್ಪ.
ಯಾಕೆವ ಏನು ಮಾಡ್ಬೇಕತ್ತಿ?
ಮತ್ತಿನ್ನೇನ್ರಿ, ನೀವು ಹುಲಿ ಆಗಿರೆ ಚಡ್ಡಾಗಿ ನೀಲಿ ಆಗಿರಿ
ಏವಿ ನಿನಗೇನು ಆಧಾರ ತೋಲ್ಸ್ಬೇಕಲ್ಲ, ನನ್ನಂತೆ ಪೋತೈತಿ ತೋರಿಸ್ತಂಗಪ್ಪ.
ಬೇಕಲ್ಲ, ಇಟ್ಕೊಂಡು ಅಡ್ಡಾಡ್ತೀರನ ಹಳೇದು
ಹಾ ಹೊಲಿ ಪೋತೈತಿ ನೋಡ. ಇಲ್ಲಿ
ಇದ. ಹೌದು, ಈ ಕಡೆ ಕರ್ರಗ ದಪ್ಪಗದಾರಲ್ಲ ಇವ್ರು ಯಾರು?
ಆಕೆ ನನ್ನ ಮಮ್ಮಿ.
ಇದೇನೋ ಸೈಜ್ ಪರಕ್ ಐತ್ಲ.
ಆಕೆ ನಾಲ್ಕು ದೊತ್ತಿತ್ತಲ್ಲೋ ಬಲೆ ಮಂದಿ ಬಗ್ಗೆ ಮಾತಾಡಿ ಮಾತಾಡಿ ಹಾ ನಮನಿ ಆಗ್ಯಲ್ಲ ನೋದಕ್ಕೆ.
ಮತ್ತ ಈ ಕಡೆ ಬೆಳ್ಳಗ ಎತ್ತರಕದ್ರಲ್ಲ ಕೆಂಪಾಗ ಇವ್ರು ಯಾರು?
ಅವನ ನಮ್ಮ ಮಾಮ
ಇವ ಏನ್ ಚಂದದಾರೋ ಯಪ್ಪ, ಇದು ಗೊತ್ತಾಗಿಲ್ಲ.
ಸಣ್ಣ ವಯಸ್ಸಿನಾಗಿದ್ದಾಗ ಅದ.
ಇದ್ಯಾವ್ದೋ ಕೂಸು.
ಹೆಂಗ ಚಂದ ಐತಲ್ಲ
ಅಯ್ಯೋ ಚಂದ, ದೃಷ್ಟಿ ದೃಷ್ಟಿ ಆಗತ್ತ. ಆದ್ರೆ ಇದೇನೋ ಇದಕ್ಕೆ ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ, ಛೀ ದೃಷ್ಟಿ ಆಕತ್ತಪ್ಪ.
ಹಂಗೈತದ. ಹಲೋ ಸಿಕ್ಸಲ್ ನೋದನ ಸುಮ್ಮ ಮುಖ ಅತ್ತ ನೋದ್ಬೇಕು.
ಹ್ಮ್,
ಅಂಗಿ ಹಾಕೊಂಡನ್ಲೋ ಚಡ್ಡಿ ಹಾಕೊಂಡ ನೋದಾಕ್ ಹೋಗ್ಬಾರ್ದ ಹಂಗ.
ಕಣ್ಣು ಮೊದ್ಲು ಅಲ್ಲೇ ಹೋಗ್ತಾವು.
ಹಾ ಹಂಗ ನೋದಿದ ಕಣ್ಣು ಹೊಯ್ಕೋತ ಹೊಕ್ಕಾವ.
ಹ್ಮ್,
ಹ್ಞೂ ಅವಾಗ ತನ್ನ ತೂತಿದ್ ನಾನು ಹಾಕೊಂತಿದ್ದಿದ್ದಿಲ್ಲ. ಈಗ ದೊಡ್ಡವಾಗಿನಿ ಎಲ್ಲ ಹಾಕೊಂಡನು, ಬೇಕಲ್ಲ ತುಳಸನ್ ಬಾಯಿಲ್ ಮತ್ತೆ.
ಬಟ್ಟೆ ಹಾಕೊಂಡು ಫೋಟೋ ತಗ್ಸ ದಾಡೇನ್ ನಿನಗ
ಏ ಇವ ಕೆಟ್ಟ ಬ್ಯಾಸಿಗೆ ದಿನ ಆತು ನಮ್ಮ ಹಂಗ ಗಾಲಿ ಬಿತ್ತಿಲ್ವಾ.
ಚಲೋ.
ಹಾ
ಅವ್ರ ಮನೆಗೆ ಎದಕ್ಕೆ ಬಂದಿದ್ರಿ?
ಅವ್ರ ತಂಗಿದಲ್ಲ ತಿಲಿಪಿ ತಿಲಿಪಿ.
ಶಿಲ್ಪವಾರು ಅವರು ನಮ್ಮವ್ವಾರು.
ಆ ಆಕಿ ನಿಮ್ಮ ಅವ್ವಾಲ ಇವ್ ನೋನು ನಾವಲ್ಲಿ ಈ ಊಲಿ ಬನ್ನಿ ವಲ್ಲ ಅಂದಿ.
ಹೌದು, ನಮ್ಮವ್ವ ಆಕಿ. ಏ ಯಾಕ
ಏ ಮತ್ತೇನ ಅವಿ ನಮ್ಮ ಮಾಮ ಆಕಿ ನನಗ್ ಕೊತ್ತ ಮದಿ ಮತ್ತ ಇಲ್ಲಿ ಕರ್ಸ್ಕೊಂಡ್ ನಾನು ಇಲ್ಲಿ ನೋದಿಲ್ಲ ನಮ್ಮ ಅವ್ವಲ ನೀನಾಕತಿ.
ಮಾಡ್ಕೊರ್ರಿ. ಹೌದು.
ನಿನ್ನಂತ ಪಿಗಲ್ ಹೊಲಗ ತೆಗಿಬೇಕಾದ್ರ ಆಕಿ ಫಲಕುಲ್ತಿ ಏನಾಗಿಲ್ಬೇಕತ್ತ.
ಏ ನಿನ್ನ ಬಾಯಾಗರ ಮಣ್ಣ ಹಾಕ್ಲಿ, ಏನ ಮಾತಾಡ್ತೀರಿ ನೀವು?
ಯಾಕ?
ಅವ್ವಾರು ಅಂದ್ರ ಅವರು ನನ್ನ ಪಡೆದವ್ವಾರು.
ಓ ಪದದವಲ್ಲ, ನಾ ಹದದವಲ್ಲ ಅಂತ ಬಂದಿದ್ನಲ್ಲ ಅಂದಂಗ ಹೋಲ್ಬಿಡ.
ನೀವೇನ್ ತಿಳ್ಕೊಂಡ್ರಿ? ನೀವು ನಮ್ಮ ಅವ್ವಾರನ ಮದುವೆ ಆಗೋರು.
ಹ್ಮ್ ಅಂತ ಹೋಲ್ಬಿದ್ವಿ.
ಕರ್ಮ ನಡಿ.
ಮತ್ತ ನಿನ್ನ ಹೆಸಲೇನು?
ಹ್ಮ್, ನನ್ನ ಹೆಸರು
ಬ್ಯಾಡ ಬ್ಯಾಡ ಒತ್ತ ತಲೆಗಿಲ್ಸ್ ಮೊದಲ ಬಂದಲ್ಲ ಸುಮ್ ಬಂದಲ್ಲ ತಿಂದಿ ಮಕ್ಳದಲ್ಲ ಅವ್ರು ಬೇದ ಹಂಗ ಹೇಳಿ ನೀ.
ನನ್ನ ಹೆಸರು ಗೌರಿ ಅಂತ.
ಓ ಎತ್ತ ಚಂದ ಐತೆ ಗೂದಿ.
ಏನ ಅಂದೆಲ್ಲಪ್ಪ?
ಅದ ಗೂದಿ.
ನಮ್ಮ ಅವ್ವ ಅಪ್ಪ ಏನಾರ ಬದುಕಿದ್ರೆ ಈಗ ಸಾಯ್ತಿದ್ರು ನೋಡ್ರಿ. ಏ ಅದು ಗೌರಿ.
ನಂದು ನಿನ್ನ ಬಾಯಾಗಿದ್ಲ ನಿನ್ನ ಗೊತ್ತಾಕಿತ್ತ ನಾಲಿಗೆ.
ಏನದ? ಬೇಡ, ನಂದು ನಂದ್ರಾಗ ಇರ್ಲಿ, ನಿಮ್ದು ನಿಮ್ದ್ರಾಗ ಇರ್ಲಿ.
ಹಾ ನನ್ನ ಹೆಸರು ಹಲಿಬಾ.
ನಿಮ್ಮ ಹೆಸರು ಹೇಳಲಿಲ್ಲ. ಏನಂದೆಲ್ಲ?
ಹಲಿಬಾ.
ನಿಂದ ತಿಂಡಿನ ಬಾಳ.
ಬ್ಯಾಡ ಹೊದಿ ಬ್ಯಾಡ ಯವ್ವ. ನಮ್ಮ ಅವ್ವ ಅಪ್ಪ ನನಗೆ ಭಾಳ ಚಂದ ಹಲಿ ಬಾಬು ತಿತ್ತಿದ್ರ ಕಡೆ ಅಲ್ಲ ಏನ್ ಮೋದುದು ಮುಂದೆ ಕೂತು ನಮ್ಮ ಅಂತಮ್ಮನ ಕೈಯಾಗ ಬಾಬು ಸಿಕ್ಕು ಹೊಯ್ಕೋತ ಹೋಗಿ ಬಲ್ಲಿ ಹಲಿಬಾ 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 ಅಂತ ಕಲಿತಲ್ಲ. ಏನ್ ಮೋದುದು ಒಂದು ತಿಳಿಬಲ್ತವ ನೋಡು.
ಪಾಪ ನಡಬರ್ಕಿಂದರ ಬಿಟ್ಟಾರ, ಅದನ್ನ ಉಳಿಸ್ಕೊಂಡು ಹೋಗ್ರಿ. ನಡ್ರಿ ಕರ್ಕೊಂಡು ಹೋಗ್ತೀನಿ ಮನೆಗೆ.
ನೋದನು ಅವಿ ನಮ್ಮ ಅಮ್ಮ ಆಕಿನ ಕೊತ್ತ ಮದಿ ಮಾತಂತ ಹೇಳ್ಯಾನ. ಆಕಿನ ಕೊತ್ತ ಮದಿ ಮಾತ ಭಾಳ ಚಲೋ ಆತು. ಇಲ್ಲ ಅಂದ್ರ ನಿನ್ನ ಮೊಳಕಾಲ ಪಿಂದಲಿ ನೋದಿ ನಿನ್ನ ಮೇಲೆ ನನಗೆ ಅವು ಆಗಿ ಬರ್ತೈತಿ.
ಯಾಕ ಅಪ್ಪಗಿಲ್ಲ
ಏ ಬಾ ಆ ಅವ್ವ ಅಪ್ಪ ಅಲ್ಲ, ಅವು ಅವು ಆಗೈತೆ ಅವು.
ಏನೇ ನಾವು ಅದು ಲವ್ವು
ಹಾ ಅದ ಅವು ಆಗೈತೆ ಅಯ್ಯವ್ವ.
ನೋಡ್ರಿ. ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗೈತಂತ.
ಹುಚ್ಚೇ ಹುಚ್ಚಿ ಹಿಲಿ ಮನುಷ್ಯ ಒಂದು ಮಾತಿದ್ದ ಗೊತ್ತತನ, ಮನಿ ಪಾಯ ತೆಗಿಬೇಕಾದ ತಲಪಾಯಿ ಗತ್ತಿಲ್ಬೇಕತ್ತ.
ಏನಂತ? ಹಾ,
ಹಂಗ ಮದುವೆ ಮಾಡ್ಕೊಂಬುದು ಹೆಂಡತಿ ಪಿಂದ್ಲಿ ದಿಪ್ಪಿಲ್ಬೇಕತ್ತ.
ಅವ ಯಾಕ ದಿಪ್ಪಿರ್ಬೇಕು?
ಯಾಕಂದ್ಲಕಿ ಗತ್ತಿಗೆ ನಿತ್ತ ಸಂಸಾರ ಮಾತಲ್ಲ ಅದಕ್ಕ.
ಏನೋ ಯಪ್ಪ ರೀ, ಹೆಣ್ಣು ಮಕ್ಕಳನ್ನ ಸ ನೆಟ್ಟಗ ನಿಂದ್ರಿಸಿ ಸಂಸಾರ ಮಾಡಿಸ್ಕೊಳ್ಳುವಂತ ಜವಾಬ್ದಾರಿ ಗಂಡಂದಿರುತ್ತ.
ಆದ್ರೂ ಒಂದ್ ಸ್ವಲ್ಪ ಅದಲ್ಲ ಕೊಡ್ಬೇಕಲ್ಲವಿ ನೀವು.
ಆಧಾರ ನಾವು ಕೊಡ್ಬೇಕು.
ಹಾ ಅದಕ್ಕ ಹಾ
ಅಪ್ಪಿ, ಇನ್ನೂ ನಿನಗ ನನ್ನ ಕೈ ರುಚಿ ಗೊತ್ತಿಲ್ಲ.
ಹ್ಞೂ
ನಾಳೆ ಮದುವೆ ಆಗ್ತೀವಲ್ಲ, ಅವಾಗ ನಾ ಏನ ನಿಂತ ಸಂಸಾರ ಮಾಡ್ತೀನೋ ಏನ ನಿನ್ನ ಓಡೋವಾಗ ಸಂಸಾರ ಮಾಡ್ತೀನೋ, ಮುಂದೆ ಮುಂದೆ ನಡ್ಕೊಳ್ಳಂತೆ ಚಿಂತನೆ ಮಾಡಕ್ ಹೋಗ್ಬೇಡಪ್ಪಿ.
ಹಾ ಹಿಂಗತೆ. ಹಾ ಆತಲ್ಲ ಹಂಗಾರ.
ನಾ ಮದುವೆ ಅಂತ ಆದ್ರ ಅದು ನಿನ್ನ
ಹಾ ಕಲಿ ನಾವೇ ನೋದನ ಕಲಿ
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ.
ಬಲೆ. ಹಾ ಬಲ್ಲಿ ನೀವು ಹಾಕ್ ಬಲ್ಲಿ ಇಲ್ಲಿ ಬಲ್ಲಿ
ಇಲ್ಲಿ ಹುಡುಗಿದಿಲ್ರಿ, ಹುಡುಗಂದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಇಲ್ಲೇ ಸಿಗವನ. ಆಹಾ
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಹಾ
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೆ ಗೆಳೆಯ. ನಿಜ ಹೇಳತೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ನಿಜ ಹೇಳತೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋ.